Dhyana Kasturi ಅದ್ಭುತವಾದ ಆಧ್ಯಾತ್ಮಿಕ ಮಾಸಪತ್ರಿಕೆ. ವ್ಯಕ್ತಿತ್ವ ವಿಕಾಸಗೊಳಿಸುವ ಲೇಖನಗಳು, ಆಧ್ಯಾತ್ಮಿಕ ಗುರುಗಳ ಪರಿಚಯ, ಸಂದೇಶಗಳು, ವಿಶಿಷ್ಟ ವ್ಯಕ್ತಿಗಳ ಜೀವನ ವಿಶೇಷಗಳು, ಹೊಚ್ಚ ಹೊಸ ಪುಸ್ತಕ, ಆಧ್ಯಾತ್ಮಿಕ ಪುಸ್ತಕಗಳ ಪರಿಚಯ, ಆರೋಗ್ಯ ಆಹಾರಕ್ಕೆ ಸಂಬಂಧಿಸಿದ ವಿವರಗಳು, ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿಯವರ ಪ್ರಬೋಧನೆಗಳು ಪತ್ರೀಜಿ ವಾಣಿಯಲ್ಲಿ ದೊರೆಯುತ್ತದೆ. ಇದರೊಂದಿಗೆ ಪ್ರತಿಯೊಂದು ಸಂಚಿಕೆ ಮೌನ, ಸ್ವಾಧ್ಯಾಯ, ಧ್ಯಾನ ವಿದ್ಯಾರ್ಥಿ, ಪಿರಮಿಡ್ ಶಕ್ತಿ, ಸಸ್ಯಾಹಾರದ ಮಹತ್ವ, ಹೀಗೆ ವಿಶೇಷ ವಿಶಿಷ್ಟ ಅದ್ಭುತ ಲೇಖನಗಳಿಂದ ಸಮೃದ್ಧಗೊಂಡು ಪ್ರತಿ ತಿಂಗಳು ನಿಮ್ಮ ಮನೆಗೆ ಬರುವ ಹೊಸಯುಗದ ಕನ್ನಡ ಮಾಸಪತ್ರಿಕೆ ಧ್ಯಾನ ಕಸ್ತೂರಿ. ಪ್ರತಿ ಮನೆಯಲ್ಲೂ ಧ್ಯಾನ ಕಸ್ತೂರಿ ಇರಬೇಕು. ಪ್ರಪಂಚದ ಪ್ರತಿ ಕನ್ನಡಿಗರ ಮನೆಯಲ್ಲಿ ಧ್ಯಾನ ಕಸ್ತೂರಿ ಇರಲೇಬೇಕು. ಎಲ್ಲರೂ ಧ್ಯಾನ ಕಸ್ತೂರಿಯನ್ನು ಓದಿರಿ, ಓದಿಸಿರಿ, ಚಂದಾದಾರರಾಗಿ. ಮತ್ತಷ್ಟು ವಿವರಗಳಿಗೆ ಈ ನಂಬರನ್ನು ಸಂಪರ್ಕಿಸಿರಿ. ಧನ್ಯವಾದಗಳು.